ನಮಗೆ ಅನಿಸಿಕೆಗಳನ್ನು ಎರಡು ವ್ಯಕ್ತಪಡಿಸ್ಬೇಕಂತ ಕೇಳ್ಕೊಳ್ತೇವೆ. ಯಾಕಂದ್ರೆ ಈಗ ಏನಿಲ್ಲ, ಯಾಕಂದ್ರೆ ನಮ್ಗೆ ಆಗಿರ್ತಕ್ಕಂಥ ಅಲ್ಲಲ್ಲ ದೊಡ್ಡವ್ರ ಮುಂದೆ, ಈಗ ತಂದೆ ಮುಂದೆ ಮಕ್ಕಳು ಮಾತಾಡ್ಲಿಕ್ರೆ ಮತ್ತೆ ಬೇರೆಯವ್ರ ಮುಂದೆ ಯಾರು ಮಾತಾಡ ಏನ್ ಮಾತಾಡೋದು? ದೊಡ್ಡರು ಬಿಡ್ರಿ ಹೆಂಗಾಗೋಲ್ದಕ್ಕ ತೊದಲು ದುಡ್ಡು ಆಗೋಲ್ದು, ನಾವೇನ್ ಮಾಡೋದು?
ಶ್ರೀ ಅಬ್ಬಾಸ್ ಅಲಿ ತಾತನವರ ಪಾದಕ್ಕೆ ನಮಿಸುತ್ತಾ ನಮ್ಮ ಅನಿಸಿಕೆ ಏನಂತಂದ್ರ 2011-12ನೇ ಸಾಲಿನಲ್ಲಿ ಭಾಳ ಕಷ್ಟ ಅನುಭವಿಸಿದಂಥ ನಮ್ಮ ಅಕ್ಕನೇ. ಯಾರೋ ಉದಾಹರಣೆ ನಾನು ಬೇಗ ನೋಡಿಲ್ಲ, ಆದ್ರೆ ನನ್ನ ಕಷ್ಟ ಎಲ್ಲ ನೋಡಿದಂಥ ನಮ್ಮ ಅಕ್ಕನ ಕಷ್ಟಗಳನ್ನು ಪರಿಹಾರ ಮಾಡ್ದಂತಾನೆ ನಮ್ಮಪ್ಪ. ಯಪ್ಪ, ನಾನು ನನ್ನ ಜೀವನ ಇರತ್ತನ ನನ್ನ ಹಳೆಯದವ್ರು ಇಬ್ಬರು ನಿನಗೆ ದುಡಿತಾರ, ನಾ ಹೋದ ಕಾಲಕ್ಕೆ ಅದು ಹೆಂಗ ಗೊತ್ತಿಲ್ಲ, ನನ್ನ ಜೀವನ ಇರತ್ತನ ನಿನಗೆ ದುಡಿ ಅಂತ ಹೇಳ್ಬಿಟ್ಟಿನಪ್ಪ ಅಂತ ಅವತ್ತ ಮಾತು ಕೊಟ್ಬಿಟ್ಟಿನಿ. 2011-12ನಾಗ ಅಷ್ಟು ಕಷ್ಟ ಇತ್ತು. ಬೋಪೂರಿಗೆ ಇಲ್ಲಿಂದ ಬೋಪೂರಕ್ಕೆ ಬಂದಾಗ ಕಷ್ಟಗಳನ್ನು ಅನುಭವಿಸಿದಂತ ನಮ್ಮ ತಿಮ್ಮಾಪುರ ಮಾಮಾರು ಪರಿಚಯ ಮಾಡಿಕೊಟ್ಟಿದ್ರು ಅಪ್ಪಾರ್ನ. ತಿಮ್ಮಾಪುರದವರು ಮಾಮಾರು, ಅಯ್ಯಪ್ಪ ಮಾಮಾರು, ಹಿಂಗೆ ತಾತನವ್ರು ಚಲೋ ಅದಾರಂತ ತಿಮ್ಮಾಪುರಪ್ಪ, ಅಲ್ಲಿ ಜೋಳಿಗೆ ತಿಮ್ಮಾಪುರಪ್ಪ ಅವ್ರು ಪರಿಚಯ ಮಾಡಿಕೊಟ್ಟಿದ್ರು. ಅಪ್ಪಾರು ನೋಡ್ತಾರಪ್ಪ ಹಿಂಗ ಸ್ವಲ್ಪ ಆರಾಮಿಲ್ಲ ಅಂತಂದದಕ್ಕೆ ಅಪ್ಪ ಕರ್ಕೊಂಬ, ಅಪ್ಪ ನೋಡ್ತಾನ ಅಂತ ಹೇಳಿದ್ರು. ಅವತ್ತಿಗೆ ಕರ್ಕೊಂಡ್ ಹೋದ್ವಿ. ಇವತ್ತಿಗೂ ಅವ್ರು ಚೆನ್ನಾಗದಾರ, ಮುಂದಾದ್ರ ಅಪ್ಪನ ಆಶೀರ್ವಾದದಿಂದ ಚೆನ್ನಾಗಿರ್ತಾರ. ಎಲ್ರು ಅವ್ರ ಆಶೀರ್ವಾದಲಿಂತ ಚೆನ್ನಾಗಿರ್ಲಿ, ಅವ್ರ ಆಶೀರ್ವಾದ ಪಡ್ಕೋರಿ, ಅವ್ರದ್ದು ನಾಮ ಸ್ಮರಣೆ ಮಾಡ್ರಿ ಅಂತ ನಾನು ಎಲ್ಲರಲ್ಲಿ ಕೇಳ್ಕೊಂತೀನಿ. ಇಷ್ಟೇ ನಾನು ಎರಡು ಮಾತು ಮುಗಿಸ್ತೀನಿ. ಅವಕಾಶ ಮಾಡಿಕೊಟ್ಟಂತ ನನ್ನ ತಾತನರಿಗೆ, ಯಾಕಂದ್ರ ತಂದೆ ಮುಂದೆ ಮಾತಾಡ್ಬೇಕಂದ್ರೆ ಎದೆ ನಡಗ್ತೈತಿ ಅಷ್ಟು. ಎಲ್ಲೇ ಅಲ್ಲಿ ಶಿಕ್ಷಕರ ಮುಂದಾಗಲಿ ಗುರುಗಳ ಮುಂದಾಗಲಿ ಮಾತಾಡ್ಬೇಕಂದ್ರೆ ಎದೆ ನಡಗ್ತೈತಿ. ಅವ ಬೇಕಾದ ಆಯಾಸ ಅಧಿಕಾರ ಆಗಲ್ಲಕ್ಕ. ಅದು ಗುರು ಗುರುನೇ, ತಂದೆ ತಂದಿನೇ. ಆ ತಾತನ ಎಲ್ಲರ ಕೃಪೆ ಪಾತ್ರರಾಗಿ ತಾತನ ನಾಮಸ್ಮರಣೆ ಮಾಡಮ್ಮ ಅಂತ ಎಲ್ಲರ ಹತ್ರ ಕೈ ಮುಗಿದು ಬೇಡ್ಕೊಂತೀನಿ.
ಯಾವೂರಪ್ಪ ನಿಮ್ಮದು? ಯಾವೂರು?
ನಾಲ್ ತೋಡ್ರಿ.
ನಾಲತವಾಡ, ಹೌದಾ? ಹಾಂ, ನಿಮ್ಮ ಹೆಸರು?
ಮುತ್ತಣ್ರಿ.
ಮುತ್ತಣ್ಣ, ಹಾಂ.
ಮುತ್ತಣ್ರಿ.
ಆಯ್ತು ಸರಿ.
ನಾಲ್ತೋಡ್ ಮುತ್ತಣ್ಣವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿರ್ತಕ್ಕ ಅವರಿಗೆ ತುಂಬ ಧನ್ಯವಾದಗಳು. ಮುಂದೆ.